ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮಸ್ಕಾರ. ಇವತ್ತು ನಾವು ಬೀದರ್ ನಗರದ ಹಳೆ ಪ್ರದೇಶ ಫತ್ತೆ ದರ್ವಾಜಲ್ಲಿ ಚೌಬರ ಹೋಗ್ತಕ್ಕಂಥ ರಸ್ತೆ ಪನ್ಸಾಲ್ ತಾಲೀಮ ಬಡಾವಣೆಯ ಶ್ರೀ ಮಾಣಿಕ್ ಪ್ರಭು ಮಂದಿರದಲ್ಲಿದ್ದೀವಿ. ಈ ಮಂದಿರದ ವಿಶೇಷ ಇಲ್ಲಿ ಸಾಕ್ಷಾತ್ ಮಾಣಿಕ್ ಪ್ರಭುವಿನ ಪಾದುಕೆಗಳಿವೆ. ಅವು ಪಾದುಕೆಗಳು ಸಾಕ್ಷಾತ್ ಮಾಣಿಕ್ ಪ್ರಭು ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು, ಇವತ್ತಿನ ತನಕ ಪೂಜೆ ನಡೀತಾ ಇದೆ ನಿರಂತರವಾಗಿ ಅಂತಕ್ಕಂಥ ಮಾಹಿತಿಯನ್ನು ಮಾಣಿಕ್ ಪ್ರಭು ಅವರ ಕುಟುಂಬಸ್ಥರು ಏನು ಗೋವಿಂದರಾವ್ ಇದ್ದರು ಅವರ ಕುಟುಂಬಸ್ಥರನ್ನ ಮಾಹಿತಿ ಪಡೆಯೋಣ. ನಮಸ್ಕಾರ. ತಮ್ಮ ಹೆಸರು ಸರ್?
ಮಾಣಿಕ್ ಮಹಾರಾಜ್.
ಮಾಣಿಕ್ ಮಹಾರಾಜ್.
ಹಾಂ, ಇದು
ಯಾವತ್ತು ನಡೆದು ಇದು ಪಾದುಕೆಗಳು ಎಲ್ಲಿಂದು ಯಾವ ರೀತಿ ಬಂದು ಅಂತಕ್ಕಂಥದ್ದು?
ಇದು ಈ ಗುಡಿ ಸ್ಥಾಪನಾ ನಮ್ಮ ಮುತ್ಯವ್ರ ಮುತ್ಯ ಗೋವಿಂದ ಮಹಾರಾಜ್ ಅಂತ ಇದ್ದರು, ಅವ್ರ ಕೈ ಮೇಲೆ ಆಗೈತ್ರಿ. ಅವರು ಮೊದಲು ಇಲ್ಲಿ ಝರಣಿಗೆ ಮಾಣಿಕ್ ಪ್ರಭು ಯಾವಾಗ ಬಂದಿರು, ಝರಣಿಗೆ ಬಂದಾಗ ಮಾಣಿಕ್ ಪ್ರಭುವಲ್ಲಿ ಅವ್ರಿಗೆ ಉಪದೇಶ ಆಯಿತು. ಉಪದೇಶ ಆದ್ಮೇಲೆ ಅವರು ಯಾವಾಗ ಗುರು ದರ್ಶನಕ್ಕಂತ ಹೋಗ್ತಿರು ಮಾಣಿಕ್ ನಗರಕ್ಕೆ, ಗುರುವಾರ ಗುರುವಾರ ಹೋಗ್ತಿರು. ಹೋದಾಗ ಹಿಂಗೆ ಶ್ರಾವಣ ಮಾಸ ಇತ್ತು. ಶ್ರಾವಣ ಮಾಸ ಇದ್ದಾಗ ಮಳೆ ಬೀಳ್ತಾ ಇತ್ತು. ಅವ್ರಿಗೆ ಗುರು ದರ್ಶನ ಮಾಡೋದಿತ್ತು. ಅದಕ್ಕೆ ಆಗ ಕಾರಂಜ ರಿವರ್ ಇನ್ನೂ ಡ್ಯಾಮ್ ಇದ್ದಿದ್ದಿಲ್ಲ. ಆಗ ಮೊದಲು ಆಗ ಅವತ್ತು ಅವರು ಮಹಾರಾಜ್ರಿಗೆ ಭೇಟಿಯಾಗಲಿಕ್ಕೆ ಬೀದರ್ಲಿಂದ ಬಿಟ್ಟರು. ಅಲ್ಲಿ ಮಳೆ ಬೀಳಲಿಂದ ರಿವರ್ ಭಾಳ ಫುಲ್ಲಾಗಿತ್ತು. ಹಾಗೆ ಗುರುಗಳಿಗೆ ದರ್ಶನ ಮಾಡ್ಬೇಕಂತ ಅವ್ರಿಗೆ ಮನ್ಸಿನಾಗಿತ್ತು. ಅವರು ಇಲ್ಲೇ ಗುರುಗಳು ಮನ್ಸಿನಾಗ ಪ್ರಾರ್ಥನೆ ಮಾಡಿ ನೀರಾಗ ಇಳಿದ್ಬಿಟ್ರು. ನೀರಾಗ ಇಳಿದು ಅವರು ಗುರುಗಳು ಅಲ್ಲಿ ಗುರು ಗೊತ್ತಾಯ್ತು, ಮಾಣಿಕ್ ಪ್ರಭು ಅವ್ರಿಗೆ ಗೊತ್ತಾಯಿತು. ಗೊತ್ತಾದ್ಮೇಲೆ ಮಾಣಿಕ್ ಪ್ರಭು ಅಲ್ಲೇ ಕೂತಲ್ಲೇ ಅವರಿಗೆ, ಹಾಂ, ಮಾಣಿಕ್ ನಗರ ಅಲ್ಲೇ ಅವ್ರಿಗೆ ಕೂತಲ್ಲೇ ಗೊತ್ತಾಯ್ತು.
ಅವರು ಮಾಣಿಕ್ ನಗರದಾಗಿದ್ರು ಮಾಣಿಕ್ ಪ್ರಭು ಅವರು ಅಲ್ಲೇ ಕೂತಲ್ಲೇ ನೋಡಿದ್ರಲ್ಲ, ಇವ್ರು ಇಲ್ಲಿ ನೀರು ನದಿ ದಾಟ್ತಾ ಇದ್ದಾರೆ ಇವರು.
ಅವ್ರು ನದಿಯಾಗ ಇಳಿದ್ರು ಅವರು.
ಹಾಂ
ನದಿಯಾಗ ಇಳಿದ್ಮೇಲೆ ಪ್ರಭುನವ್ರಿಗೆ ಗೊತ್ತಾಗೋದು. ಅವರು ಪ್ರಭುನ ಹೆಸರು ತೊಗೊಂಡು ಒಳಗೆ ಹೋದ್ಮೇಲೆ ಹಾಗೆ ಪ್ರಭುನವ್ರು ಬಂದು ಅವ್ರ ಕೈ ಹಿಡ್ದು ಹೊರಗೆ ತೆಗೆದ್ರು.
ಹಾಂ ಅಂದ್ರೆ ಮಾಣಿಕ್ ಪ್ರಭು ಸ್ವತಃ ಬಂದು ಕೈ ಹಿಡ್ಕೊಂಡು ಆಚೆ ನದಿ ದಾಟ್ಸ್ಯಾರ ಅವರು ಮಳೆಯಲ್ಲಿ.
ತೆಗೆದ್ಮೇಲೆ ಹಾಂ ಅವ್ರು ಹೌದು, ಹಾಂ, ಮಳೆ ಬಂದು ಹಾಂ
ನಿರಂತರ ಕಾರಂಜ ಡ್ಯಾಮ್ ಇದ್ದರೆ ನದಿ ಹರಿತಾ ಇತ್ತು, ಕಾರಂಜ ನದಿ ಅವಾಗ.
ಹರಿತಾ ಇತ್ತು. ಅದು ಮಾರಿ ಪ್ರಭು ಬಂದು ಅವ್ರು ಸ್ವತಃ ಸ್ವತಃ ಕೈ ಹಿಡ್ದು ಅವ್ರಿಗೆ ಹೊರಗೆ ತೆಗೆದ್ರು.
ಹಾಂ
ತೆಗೆದ್ಮೇಲೆ ಅವ್ರು ಬಂದ್ಮೇಲೆ ಮತ್ತೆ ಗುರುಗಳು ದರ್ಶನ ಮಾಡಿ ಮೇಲೆ ಅವರು ಅಲ್ಲಿ ಹೋಗಿ ದಂಡವತ ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ.
ಹಾಂ
ಮಾಡಿ ಮೇಲೆ ಅವ್ರು ಗುರುಗಳು ಅಂತಾರೆ, ಈಗ ಆಯ್ತಪ್ಪ, ನೀ ಬಂದಿದ್ದು ಬಂದಿದ್ದಿ, ಈಗ ಮುಂದೆ ನೀ ಬರಬೇಡ, ನಾನೇ ನಿಮ್ಮಲ್ಲಿ ಬರ್ತೀನಿ ಅಂತ ಹೇಳಿ ಅವರಿಗೆ ಅವ್ರ ಪಾದಕ ಮತ್ತು ಸಟ್ಕ ದಂಡ ಕೊಟ್ಟಿದ್ದಾರೆ ಅವರಿಗೆ.
ಹ್ಞೂ ಎರಡು ಕೊಟ್ಟಿದ್ದಾರೆ.
ಎರಡು ಕೊಟ್ಟಾರ. ಆ ದಂಡ ಅಲ್ಲಿ ಮೂಲೆಗೆ ಅದ ನೋಡಿರಿ, ಆ ಮೂಲೆಗದ ಅದು ಕೊಟ್ಟಾರ.
ಹ್ಞೂ ಹ್ಞೂ ಹ್ಞೂ
ಅದ್ರ ನಂತರ ಅವ್ರು ಹೋಗಿಲ್ಲ. ಇದೆಲ್ಲ ಇಲ್ಲೇ ಎಲ್ಲ ಪ್ರಭುಂದು ಗುಡಿ ಅದೆಲ್ಲ ಕಟ್ಟ್ಯಾರ. ವರ್ಷಿಗೆ ದತ್ತ ಜಯಂತಿ ಮಾಡ್ತಾರೆ. ಹಾಗೇನು ನಡ್ಕೋತ ಬಂದಿದ್ದದು. ಶ್ರಾವಣ ಮಾಸದಾಗ ಒಂದು ತಿಂಗಳ ಮುಂಜಾನೆ ರುದ್ರಾಭಿಷೇಕ ಆಗ್ತದೆ ಪ್ರಭುನವ್ರದ್ದು.
ಹ್ಞೂ
ಆಮೇಲೆ ಸಾಯಂಕಾಲ ಪ್ರದೋಷ ಪೂಜೆ ಮಾಡ್ತೀವಿ.
ಹ್ಞೂ
ಆಮೇಲೆ ಗುರುಗಳು ಭಜನೆ ಮಾಡ್ತೀವಿ.
ಹ್ಞೂ
ಪ್ರಭುನವ್ರದ್ದು ಏಳು ವಾರ ಭಜನೆ ಮಾಡ್ಯಾರ ರೀ ಅವ್ರು.
ಭಜನೆ ಮಾಡ್ತೀರಿ, ದತ್ತ ಜಯಂತಿನೂ ಕೂಡ ಮಾಡ್ತೀರಿ ಅಲ್ಲಿ, ಮತ್ತು ಈ ಶ್ರಾವಣ ಸಮಾಪ್ತಿ ಕೂಡ ಮಾಡ್ತೀರಿ.
ದತ್ತ ಜಯಂತಿನೂ ಮಾಡ್ತೀವಿ.
ಇವತ್ತು ಯಾವಾಗ ಶ್ರಾವಣ ಸಮಾಪ್ತಿ?
ಈಗ ಆಗಸ್ಟು 23 ತಾರೀಕಿಗೆ ಶನಿ ಮಧ್ಯಾಹ್ನಕ್ಕೆ 1 ಗಂಟೆಗೆ ಅದೆಲ್ಲ ಮಾಡಿ ಅವತ್ತು ಸಮ್ಮತಿ ಎಷ್ಟು ಯಥಾಶಕ್ತಿ ನಮ್ದು ಎಷ್ಟು ಆಗ್ತದೆ ಅಷ್ಟು ಅನ್ನ ತರ್ಪಣ ಮಾಡ್ತೀವಿ ನಾವು ಅಷ್ಟೇ.
ಆಗಸ್ಟು ಯಾವಾಗ ಮಾಡ್ತೀರಿ ಸಮಯ? 1 ಗಂಟೆ ಪೂಜೆ ಮಾಡಿ ಮತ್ತು ಮಹಾಪ್ರಸಾದ ವಿತರಣೆ ಮಾಡ್ತೀರಿ, ಮಾಡ್ತಾಯಿದ್ರಿ. ಅಂದರೆ ಯಾವ ರೀತಿ ಒಂದು ಪವಾಡಗಳು ಈ ಪಾದುಕೆ ಮತ್ತು ಅವ್ರದ್ದು ಏನು ದಂಡ ಕೊಟ್ಟಿದ್ರು ಅದ್ರದ್ದು ಏನಾದರೂ ಮಹತ್ವ ಯಾರಿಗಾದ್ರೂ ಏನಾದರೂ ಪವಾಡ ಆಗಿದ್ದಾವ ಏನೋ?
ದಂಡ ಆಗ್ಯದ ಆಗ್ಯದ ಇಲ್ಲೆಲ್ಲ ಆಗ್ಯದ ಆಗ್ಯದ, ಭಾಳ ಮಂದಿಗೆ ಆಗ್ಯದ.
ಯಾರಿಗಾಗಿದ್ರಿ? ಹಾಂ,
ಖರೆ ಆಗೆಲ್ಲ ಹಿಂದಕ್ಕೆಲ್ಲ ಆಗೋಗಿದೆ, ಈಗಲೂ ಆಗ್ತಾಯಿದೆ.
ಯಾವ ಆಗಿದ್ದು ಯಾರೋ ಒಂದು ಉದಾಹರಣೆ ಒಂದು ಹಿಂಗೆ ಆಗಿತ್ತು ಒಂದು.
ಇಲ್ಲಿ ಹಿಂದಕ್ಕೆ ಇದು ಅವರು ಇಲ್ಲಿ ಗೋವಿಂದ ಇದು ಮಟ್ಲ ಇದು ಗಣೇಶ್ ಭಟ್ ಅಂತ ಒಬ್ರು ಶಿಷ್ಯರಿದ್ರು. ಪ್ರಭುನ ಇವ್ರದ್ದು ಮಹಾರಾಜರದ್ದು ನಮ್ಮ ಹಿರ್ಗಳಿಂದ ಇದ್ರಲ್ಲ, ಅವ್ರ ಶಿಷ್ಯರಿದ್ರು. ಅವ್ರು ಡೈಲಿ ಬರ್ತಿದ್ರು. ಬಂದಾಗ ಹಿಂಗೆ ಅವರು ಮಂತಂದಾಗ ಒಬ್ರಿಗೆ ನಿಮ್ಗೆ ಒಬ್ಬ ದುಶ್ಶಕ್ತಿ ಬಂದು ಅವ್ರಿಗೆ ಹೇಳಿತ್ತು, ನಿಂಗೆ 40 ದಿನದಾಗ ನಿಂದು ಮುಗಿಸ್ಬಿಡ್ತೀನಿ ನಾನು ಅಂತಂದಿತ್ತು.
ನಿಮ್ಮ ಜೀವ ತೆಗಿತೀನಿ, ಮೃತ್ಯು ಅಂತ ಹೇಳಿತ್ತು.
ಹಾಂ, ಜೀವ ತೆಗಿತೀನಿ ಅಂದಿತ್ತು. ಆಮೇಲೆ ಅವ್ರು ಏನು ಮಾಡಿದ್ರು, ಈ 40 ದಿನ ಇಲ್ಲಿ ಗುಡಿಯಾಗೆ ಇದ್ದು ಪ್ರಭುನವ್ರ ಸೇವಾ ಮಾಡಿ ಎಲ್ಲ ಮಾಡಿ ಮೇಲೆ 40 ದಿನ ಆದ್ಮೇಲೆ ಅವ್ರಿಗೆ ಏನಾಗಿದ್ದಿಲ್ಲ, ಪ್ರಭುನ ಕೃಪೆಯಿಂದ ಎಲ್ಲ ಆರಾಮಾಯಿತು. ಆ ನಂತರ ಅವ್ರ ಮನೆಗೆ ಹೋಗಿ ತನ್ನ ಮನೆಗೆ ಹೋಗಿ ಉಳಿದ್ರು ಅದು ಹಿಂಗೆ.
ಮತ್ತೆ?
ಮತ್ತು ಹಿಂಗೆ
ಇನ್ನೊಂದು ಯಾವುದು ಮತ್ತೆ ಘಟನೆ?
ಇನ್ನೊಂದಂದ್ರೆ ನೆನ್ಪು ಬರ್ಲು ಹಿಂಗೆ ಆಗ್ತದೆ. ಇನ್ನೊಂದೆಲ್ಲ ಇಲ್ಲೆಲ್ಲ ನಮ್ಮದು ಗುಡಿ ಜಾಗ ಎಲ್ಲ ಜೀರ್ಣೋದ್ಧಾರ ಬೀಳ್ಲಿಕ್ಕಾಗಿತ್ತು ರೀ. ಬೀಳ್ಲಿಕ್ಕಾದ ನಾವು ಪ್ರಭುನಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆಲ್ಲ ಅವ್ರ ಸೇವಾ ಮಾಡಿ ನಾವು ಭಕ್ತ ಕಾರ್ಯ ಜಪ ಮಾಡಿದೆ ನಾನು ಸ್ವತಃ ಒಬ್ಬನೇ. ಅದು ನಾ ಮಾಡಿಲ್ಲ ಅಂತ ನಾ ಮಾಡ್ಸಿದ್ದು, ನನ್ನ ಕಡೆಯಿಂದ ಆಯ್ತದು. ಅದಾದ್ಮೇಲೆ ಅದು ನಮ್ದು ಈಗ ಬಿಲ್ಡಿಂಗ್ ಅವ್ರ ಪ್ರಭುನವ್ರ ಆಶೀರ್ವಾದದಿಂದ ಈಗ 40 ಲಕ್ಷ ರೂಪಾಯಿ ಬಿಲ್ಡಿಂಗ್ ಆಗ್ಯದ ನೋಡ್ರಿ ಅದು.
ಹಾಂ, ಯಾರು ಮಾಡಿದ್ರು 40 ಲಕ್ಷ ರೂಪಾಯಿ?
ಊರಾಗ ಇದು 40 ಲಕ್ಷ ಎಲ್ಲ ಭಕ್ತ ಜನ ಭಕ್ತರು ಧನ ಸಹಾಯ ಮಾಡಿ ಅದೊಂದು ಪವಾಡಿ ಅದ.
ಭಕ್ತರು ಧನ ಸಹಾಯ ಮಾಡಿದ್ರು. ಅದು ಒಂದು ಚಮತ್ಕಾರ ಪವಾಡ. ಹಾಂ,
ನಮ್ಮ ಕೈದಾಗಿ ನಮ್ಮ ಪೈಸೆ, ನಮ್ಮ ಹತ್ರ ಪೈಸಾನೇ ಇದ್ದಿಲ್ಲ ಖರೆ, ಗುರುಗಳ ಆಶೀರ್ವಾದದಿಂದ ಅದೊಂದು ಪ್ರಮಾಣ ಆಗ್ಯದ.
40 ಲಕ್ಷ ರೂಪಾಯಿ ಕೆಲಸ ಆಗಿಬಿದೆ, ಡೆವಲಪ್ಮೆಂಟ್
ಈಗ ಅದು ಬಿಲ್ಡಿಂಗ್ ಆಗ್ಯದ ರೀ, ಅದು ಆಗ್ಯದ. ಅದು ಆಗ್ನೂ 2 ವರ್ಷ ಆಯ್ತು ಈಗ ಅದು.
ಚೆನ್ನಾಗಿದೆ ವ್ಯವಸ್ಥೆ. ಹಾಂ ಹಾಂ
ಈಗ ಒಂದು ನಮ್ದು ಯಾಕಂದ್ರೆ ಅದು ಎಲ್ಲ ಬೀಳ್ಲಿಕ್ಕಾಗಿ ಬಿದ್ದೋಗಿದ್ದಿತ್ತು.
ಹ್ಞೂ
ಆಮೇಲೆ ದತ್ತ ಜಯಂತಿದಾಗ ಮಂದಿ ಕೂಡ್ಲಿಕ್ಕೆ ಏಳ್ಲಿಕ್ಕೆಲ್ಲ ತ್ರಾಸ ಆಗ್ತಿತ್ತು ನಮ್ಮಲ್ಲೆಲ್ಲ.
ಹಾಂ
ಅದ್ರದಿಂದ ಅದೊಂದು ಪ್ರಭುನ ಆಶೀರ್ವಾದದಿಂದ ಅದೊಂದು ಕೃಪಾ ಆಗ್ಯದ.
ಹಾಂ, ಈಗ ನಿತ್ಯ ಪೂಜೆ ಆಗ್ತದೆ ಈಗ.
ಅದೊಂದು ಅದು ನಿತ್ಯ ಪೂಜೆ ಆಗ್ತದೆ. ನಿತ್ಯ ಗುರುವಾರ ಗುರುವಾರ ಭಜನೆ, ಗುರುವಾರ ಗುರುವಾರ ಭಜನೆ ಮುಂಜಾನೆ 9ಕ್ಕೆ ಸ್ಟಾರ್ಟ್ ಮಾಡಿದ್ರೆ 12 ತನಕ ಆಗ್ತದೆ ರೀ ಪೂಜೆ.
ಸಮಯ. ಆಗ್ತದೆ ರೀ.
ಆಮೇಲೆ ಡೈಲಿ ಸಾಯಂಕಾಲ ಇದು ಆರತಿ ಮಾಡ್ತೀವಿ, ಪ್ರದೋಷ ಪೂಜೆ, ಸಾಯಂಕಾಲ ಆರತಿ ಪೂಜೆ ಮಾಡ್ತೀವಿ.
ಆರತಿ ಮಾಡ್ತೀರಾ?
ಡೈಲಿ ಕಾರ್ಯಕ್ರಮ
ಇಲ್ಲಿವರೆಗೆ ತಿಳ್ಕೊಂಡ್ರಿ, ಬೀದರ್ ನಗರದ ಪನ್ಸಾ ತಾಲೀಮ್ ಬಡಾವಣೆ ಫತೇರೋದಲ್ಲಿ ಚೌಬರ ಹೋಗ್ತಕ್ಕಂಥ ರಸ್ತೆಯಲ್ಲಿ ಮಾಣಿಕ್ ಪ್ರಭು ಸ್ವತಃ ಅವರು ನೀಡಿರ್ತಕ್ಕಂತಹ ದಂಡಿಕೆ ಮತ್ತು ಪಾದುಕೆ ಎರಡರೂ ಪೂಜೆ ಆಗ್ತದೆ. ಜಾತ್ರೆ ವರ್ಷಕ್ಕೆ ಎರಡು ಸಲ ದತ್ತ ಜಯಂತಿ ಕಾರ್ಯಕ್ರಮ ಮತ್ತು ಶ್ರಾವಣ ಮಾಸ ಸಮಾಪ್ತಿ ಕಾರ್ಯಕ್ರಮ, ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ, ದಿನನಿತ್ಯ 3 ತಾಸುಗಳ ಕಾಲ ನಿರಂತರವಾಗಿ ಇಲ್ಲಿ ಪೂಜೆ ಅರ್ಚನೆ ಆಗ್ತದೆ. ಮಾಣಿಕ್ ಪ್ರಭು ಮಹಾರಾಜ್. ಬೀದರ್ ನಗರದ ಹಳೆಯ ಸರ್ವಿಸ್ ಸ್ಟ್ಯಾಂಡ್ ಬಳಿ ಇರ್ತಕ್ಕಂಥ ಶ್ರೀ ಬಾಲಾಜಿ ಹ್ಯಾಂಡ್ಲೂಮ್ ಸೆಂಟರ್, ದೇವತರಾಜ ಸಹೋದರರ ಅಂಗಡಿ ಇದು. ಇಲ್ಲಿ ಈಗ ಮುಂಬರ್ತಕ್ಕಂಥ ದಿನಗಳಲ್ಲಿ ಗಣೇಶ ಚತುರ್ಥಿ, ಗಣೇಶ ಹಬ್ಬ ಬರ್ತಾ ಇದೆ, ಗಣೇಶ ಉತ್ಸವ ಬರ್ತಾ ಇದೆ. ಗಣೇಶ ಉತ್ಸವದ ಎಲ್ಲ ರೀತಿಯ ಬಟ್ಟೆಗಳು, ಟೋಪಿ, ಶಾಲ್, ಶಲ್ಯಗಳು, ಕುರ್ತಾಗಳು, ಪೈಜಾಮಗಳು, ಭಗವಾ ಧ್ವಜಗಳು, ಎಲ್ಲ ರೀತಿಯ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಒಮ್ಮೆ ಭೇಟಿ ಕೊಡಿ. Number, mobile number 9341 8924 32 ಗೆ ಸಂಪರ್ಕ ಮಾಡಿ. ಧನ್ಯವಾದಗಳು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. Only special for ladies.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.